ತಾಲೂಕು ಬಲಮುರಿ ಗ್ರಾಮದವರು. ಸರ್ವೆ ನಂಬರ್ 58ರಾಗೆ ಈ ಅನಾದಿ ಕಾಲ ಪೂರ್ವಜರ ಕಾಲದಿಂದನೂ ಸಾಗುವಳಿ ಮಾಡ್ಕೊಂತ ಬಂದಿದ್ದಾರೆ. ನಮ್ಮ ಅಜ್ಜರ ಕಾಲದಿಂದ, ನಮ್ಮ ಅಪ್ಪರ ಕಾಲದಿಂದ, ನಮ್ಮ ಅಜ್ಜರು ಅವಾಗ ಸತ್ತರು, ಈಗ ನಮ್ಮ ಅಪ್ಪರು ತೀರ್ಕೊಂಡಿದ್ದಾರೆ. ಈಗ ನಮ್ಮ ಕಾಲಕ್ಕೂ ನಾವು ಅದೇ ಹೊಲ ಹೊಡಿತಾ ಇದ್ದೀವಿ. ಸರ್ವೆ ನಂಬರ್ 58ರಾಗೆ 290 ಎಕರೆ 1 ಗುಂಟೆ ಜಮೀನು ಐತಿ. ಅದ್ರಾಗೆ ಗೆಜೆಟೆಡ್ ಪ್ರಕಾರ ಇವ್ರದ್ದು ಅರಣ್ಯ ಇಲಾಖೆಯವ್ರದ್ದು 213 ಎಕರೆ ಮಾತ್ರ. ಆ 77 ಎಕರೆ 1 ಗುಂಟೆ ಕಂದಾಯ ಇಲಾಖೆ ಸೇರಬೇಕಿತ್ತು. ಅನಾವಕಾಶವಾಗಿ ಹಿಂದೆ ಯಾರು ತಪ್ಪು ಮಾಡಿದಾರೋ ಗೊತ್ತಿಲ್ಲ, ಅದು ಕಾರಣಾಂತರಗಳಿಂದ ಅದು ಮಾದೇನಹಳ್ಳಿ ಮನ್ನಾ ಜಂಗಲಿಗೆ ಅರಣ್ಯ ವ್ಯಾಪ್ತಿಗೆ ಸೇರೈತಿ. ಅದು ನಮ್ಮ ವಾದ ಏನಪ್ಪ ಅಂತಂದರೆ, ಅರಣ್ಯ ಇಲಾಖೆಗೆ ಸೇರ್ತಕ್ಕಂಥ 77 ಎಕರೆ 1 ಗುಂಟೆ ಜಮೀನನ್ನು ನಮ್ಮ ಕಂದಾಯ ಇಲಾಖೆಗೆ ಮಾಡಿಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಅಂದಿನಿಂದನೂ ಕೇಳ್ತಾ ಇದ್ದೀವಿ. ಇವ್ರು ಏನೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮಗೆ. ಅದಕ್ಕೋಸ್ಕರ ಇಲ್ಲಿ ಬಂದು ಬೆಳಗಿಂದ ಧರಣಿ ಕೊಡ್ತದೆ. ಇದು ಇಲ್ಲಿನ ವಲಯ ಅರಣ್ಯಾಧಿಕಾರಿಗಳಿಗೆ ಸ್ಥಿತಿಗತಿ ಎಲ್ಲ ಗೊತ್ತೈತಿ, ಯಾರು ಹೊಲ ಹೊಡಿತಾ ಇದಾರೆ, ಯಾರು ಹೊಲ ಹೊಡಿತಾ ಇಲ್ಲ ಅಂತ. ಅವ್ರ ಬಾರ್ಡ್ರ್ ಎಲ್ಲೈತಿ, ಅವ್ರ ಟ್ರಂಚ್ ಎಲ್ಲೈತಿ ಅನ್ನೋದು ಅವರಿಗೆ ಖುದ್ದುಮ ಗೊತ್ತೈತಿ. ಈಗ DFO ಬಂದಿಲ್ಲ, ಅಳತೆ ಮಾಡೋಕ್ಕಾಗಲ್ಲ. ಇಲ್ಲಿ ವಲಯ ಅರಣ್ಯಾಧಿಕಾರಿಗಳಿಗೆ ಎಲ್ಲದು ಸ್ಥಿತಿಗತಿ ಎಲ್ಲ ಗೊತ್ತಿರ್ತೈತಿ. ನಮ್ಮಿಂದ ಹೊರಗೆ ಯಾರದಾರೆ, ನಮ್ಮಿಂದ ಒಳಗೆ ಯಾರದಾರೆ ಅಂತ ಇವ್ರಿಗೆಲ್ಲ ಗೊತ್ತೈತಿ. ಬಟ್ ಇದನ್ನ ಮೌಖಿಕವಾಗಿ ಹೇಳ್ತಾ ಇದಾರೆ ಹೊರತು ಲೆಟರ್ ಟೈಪಿಂಗ್ ಯಾರು ಕೊಡ್ತಾ ಇಲ್ಲ. ಮೌಖಿಕವಾಗಿ ಏನು ಹೇಳ್ತಾರೆ ಅಂತ ಅಂದ್ರೆ, ಏ ಇದು ನಮ್ಮಿಂದ ನೀವು ಹೊರಗದಿರಪ್ಪ, ನೀವು ತಹಸೀಲ್ದಾರ್ AC ಹತ್ರ ಕುತ್ಕೊಂಡು ಮಾತಾಡಿ ನೀವು ಮಾಡಿಸ್ಕೊಡ್ರಿ, ನಮ್ದೇನು ಅಭ್ಯಂತರ ಇಲ್ಲ, ತಕರಾರಿಲ್ಲ ಅಂತಾರೆ. ಬಟ್ ಅವ್ರಿಗೆ ಏನು ಕೇಳ್ತಾರೆ ಅಂದರೆ ವಿತ್ ರೆಕಾರ್ಡ್ ಕೇಳ್ತಾರೆ. ವಿತ್ ರೆಕಾರ್ಡ್ನಾಗೆ NOC ತಗೊಂಬರ್ರಿ, ನಾವು ಇವತ್ತೇ ಪಟ್ಟ ಮಾಡ್ಕೊಡ್ತೇವೆ ಅಂತ ಅವ್ರು ಕೇಳ್ತಾ ಇದಾರೆ. ಅದನ್ನ ಇವ್ರು ತಹಸೀಲ್ದಾರು, AC ಸಾಹೇಬರು ಎಲ್ಲರೂ ಕೇಳ್ತಾ ಇದಾರೆ.
ಯಾರು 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 ಕೇಳ್ತಾರೆ?
ಬಟ್ ಇವರು ವಿತ್ ರೆಕಾರ್ಡ್ ಬರವಣಿಗೆ ಮುಖಾಂತರ ಕೊಡಕ್ಕೆ ರೆಡಿ ಇಲ್ಲ.
ಅದನ್ನ ಫಾರೆಸ್ಟ್ ಇಲಾಖೆ ಸೇರ ಸರ್ವೆ ನಂಬರ್ 58ರಲ್ಲಿ 290.01 ಅಂತ ಏನಿದೆ, ಅದರಲ್ಲಿ 90 ಎಕರೆ ಕಂದಾಯಕ್ಕೆ ಸೇರ್ಪಟ್ಟದ್ದು ಅಂತಲೂ ಕೂಡ ನಾನು ಕೇಳಿದ್ದೇನೆ. ಆದರೆ ಫಾರೆಸ್ಟ್ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ಜಂಟಿ ಸರ್ವೆಯನ್ನ ಮಾಡಿದರೆ ಮಾತ್ರ ಈ ಸಕ್ಸಸ್ ಕಾಣ್ಬೋದು ಅಂತ ಕೂಡ ನನಗೆ ಮಾಹಿತಿ ಇದೆ. ಯಾಕೆ ಈ ಅಧಿಕಾರಿ ವರ್ಗದವರು ಅಂದರೆ ವಿಲೇವಾರಿ ಮಾಡಲಿಕ್ಕೆ ಯಾಕೆ ತಡವನ್ನು ಮಾಡ್ತಾ ಇದ್ದಾರೆ ಅನ್ನೋದು.
ಈ ಹಿಂದೆ ಅರಣ್ಯ ಇಲಾಖೆಯವರು ಬಂದಿದ್ದಾರೆ, ನಮಗೆ ಕಂದಾಯ ಇಲಾಖೆ ಸರ್ವೇರು ಬಂದಾರೆ, ಗೌರ್ಮೆಂಟ್ ಸರ್ವೇರು. ಇಬ್ಬರು ಸೇರಿ 2 ಸಲ ಜಂಟಿ ಸರ್ವೆ ಮಾಡಿದ್ದೇವೆ. ಅವ್ರು ಅಳತೆ ಮಾಡಿ ಟ್ರಂಚು ಹೊಡೆದಾರೆ, ಇದು ನಮ್ಮಿಂದ ಹೊರಗೈತೆ ನಿಮ್ಮ ಹೊಲಗಳು, ನಮ್ದೇನು ತಕರಾರಿಲ್ಲ ನೀವು ಪಾಣಿ ಪಟ್ಟ ತಗೊಳಕ್ಕೆ ಅಂತ. ಬಟ್ ರೆಕಾರ್ಡ್ನಾಗೆ ಇವ್ರು NOC ಕೊಡ್ತಾ ಇಲ್ಲ ನಮಗೆ. ಅದಕ್ಕೋಸ್ಕರ ನಾವು ಬೆಳಗಿಂದ ಇಲ್ಲಿ ಕೂತ್ಕೊಂಡು ಅವ್ರದ್ದು ಏನು ಉತ್ತರ ಬರ್ತದೆ ಅಂತ ಕಾಯ್ತಾ ಇದೀವಿ.
ಅಲ್ಲ, ತಹಸೀಲ್ದಾರ್ ಏನ್ ಹೇಳ್ತಾರೆ ಅಂತ ಅವರು ಇವ್ರು ಹೇಳೋದು ಬ್ರದರು, ಫಾರೆಸ್ಟ್ ಇಲಾಖೆ ಏನು ಹೇಳೋದಂದ್ರೆ ತಹಸೀಲ್ದಾರರು ಜಂಟಿ ಸರ್ವೆಯನ್ನ ಫಾರೆಸ್ಟ್ ಇಲಾಖೆಯವ್ರನ್ನ ಮಾಡಿದ್ರೆ ಆ ಲೆಟರ್ ಆದೇಶವನ್ನ DC ಕೊಟ್ರೆ, DC ಇಂದ DF ಅವರಿಗೆ ಆದೇಶವನ್ನು ಮಾಡಿದ್ರೆ ಅವರ ಆದೇಶ ಪ್ರತಿಯನ್ನು ತಗೊಂಡ ನಂತರ ನಾವು ಸರ್ವೆ ಮಾಡಿ ಅಳತೆ ಮಾಡಲಿಕ್ಕೆ ಸಾಧ್ಯ. ಅಲ್ಲಿ ತನಕ ಸರ್ಕಾರದ ಆದೇಶವನ್ನ ಉಲ್ಲಂಘನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ಅವ್ರ ವಾದ ಆಗಿದೆ. ಅದ್ರ ಬಗ್ಗೆ ಅಂತ.
ಅದ್ರ ಬಗ್ಗೆನೇ ಮತ್ತೆ ನಾವು ಈಗ ಜಂಟಿ ಸರ್ವೆ ಆಗೈತಿ, ಎರಡು ಬಾರಿ ಆಗೈತಿ. ಇವ್ರು ಶಿವಯೋಗಿ ಸರ್, ಇವರು ನಮ್ಮ ವಲಯ ಇದು ಶಿವಯೋಗಿ ಸರ್ ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗಿ 2 ಸಲ ಸರ್ವೆ ಮಾಡಿದ್ದೇವೆ. ಬಟ್ ನಿಮ್ಮಿಂದ ಹೊರಗಿದ್ದೇವೆ ಅಂತಲೇ ಹೇಳ್ತಾರೆ. ಇವ್ರು ಹೇಳಿದ ಪ್ರಕಾರ ನಮಗೆ ಪವರ್ ಇಲ್ಲ ಕೊಡೋಕ್ಕೆ, DFO ಕೊಡ್ಬೇಕು ಅಂತ ಹೇಳ್ತಾ ಇದಾರೆ. DFOಗೆ ಇವ್ರು ಹೇಳೋ ಕರ್ತವ್ಯ ಇವ್ರದ್ದು. ನಾವು ಅವ್ರ ಹತ್ರ ನೇರವಾಗಿ ಮಾತಾಡೋಕ್ಕಾಗಲ್ಲ. ಇವ್ರು ಇಲ್ಲಿನ ಸ್ಥಿತಿಗತಿ ಅವ್ರಿಗೆ ತಿಳಿಸಿದ್ರೆ ಅವ್ರು ಏನು ಅಂತ ಸ್ಥಳ ಪರಿಶೀಲನೆ ಮಾಡಿ ಇವ್ರಿಗೆ ಒಂದು ಲೆಟರ್ ಬರೀತಾರೆ. ಅದನ್ನ ಇವ್ರು ಮಾಡ್ಬೇಕೇ ಹೊರತು ನಮ್ಮನ್ನ ಅಲಾಡಿಸ್ತಾ ಇದಾರೆ 2 ವರ್ಷದಿಂದ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ. ಅದನ್ನ ಇವರೇ ಕೂತ್ಕೊಂಡು ಒಂದೇ ದಿನ ಬಗೆಹರಿಸ್ಬೋದು, ಇವ್ರು ಮಾಡ್ತಾ ಇಲ್ಲ ಕೂತ್ಕೊಂಡು.
ಅಲ್ಲ, ಅವರು ನನಗೆ ಆದೇಶವನ್ನು ಪ್ರತಿಯನ್ನು ಕೊಟ್ಟಿದ್ದಾರೆ, ಸರ್ಕಾರದ ಆದೇಶವನ್ನು ಮಂಜೂರಾತಿ ಕೋರಿದ್ರಿ ನೀವು ಅಂತ ಹೇಳಿ. ಆ ಪತ್ರ ಮುಖೇನ 482 224 25ನೇದು ಸಾಲಿನಲ್ಲಿ ಸರ್ಕಾರದ ಆದೇಶವನ್ನು ಉಲ್ಲಂಘನೆ ಮಾಡುವ ಹಾಗಿಲ್ಲ. ನಾವು ಸರ್ಕಾರ ಆದೇಶ ಮಾಡ್ತು ಅಂತಂದ್ರೆ ನಾವು ಅದನ್ನ ಪ್ರೊಸೆಸ್ ಅನ್ನ ಮಾಡ್ತೀವಿ ಅನ್ನೋದು ಕೂಡ ಫಾರೆಸ್ಟ್ ಇಲಾಖೆಯವರು ಹೇಳುವಂಥದ್ದು ಕೂಡ ಆಗ್ತದೆ.
ಇದು ನಾವು ಕಾನೂನು ಬಾಹಿರ ಕೇಳ್ತಾ ಇಲ್ಲ, ಕಾನೂನು ರೀತಿಯಾಗಿ ಕೇಳ್ತಾ ಇದ್ದೇವೆ. ಏನಪ್ಪ ಅಂತಂದ್ರೆ ಅವ್ರು ಗೆಜೆಟೆಡ್ ಪ್ರಕಾರ 213 ಎಕರೆ ಮಾತ್ರ ಸೀಮಿತ ಅವ್ರದ್ದು. ಅವ್ರ ಅರಣ್ಯ ವ್ಯಾಪ್ತಿ ಬರೋದು 213 ಎಕರೆ ಮಾತ್ರ. ಇನ್ನು 77 ಎಕರೆ 1 ಗುಂಟೆ ಕಂದಾಯಕ್ಕೆ ಸೇರ್ಬೇಕು. ಅದು ಯಾರೋ ಇನ್ ಮಾಡಿ ತಪ್ಪಿಗೋಸ್ಕರ 77 ಎಕರೆನೂ ಸೇರ್ಸ್ಕೊಂಡು ಕುಂತಿದ್ದಾರೆ. ನಮ್ದು ಏನಪ್ಪ ವಾದ ಅಂದರೆ, ನಿಮ್ದು 213 ಎಕರೆಗೆ ನಾವು ಕಾಲಿಡಕ್ಕೆ ನಾವು ರೆಡಿ ಇಲ್ಲ, ನಿಮ್ಮ ವ್ಯಾಪ್ತಿ ನೀವು ಉಳಿಸ್ಕೊಳ್ರಿ, ಬಟ್ ನಮಗೇನೈತಲ್ಲ ನಮ್ದು 77 ಎಕರೆ 1 ಗುಂಟೆನ ನಮಗೆ ಕೊಡ್ರಿ ಅಂತ ನಾವು ಬೆಳಗಿಂದ ಕೇಳ್ತಾ ಇದೀವಿ.
ಅವರು ಆದೇಶ ಬರುವವರೆಗೂ ಕೊಡಕ್ಕಾಗಲ್ಲ ಅಂದ್ರೆ, ಯಾಕಂದ್ರೆ ಆದೇಶ ಪಾಲನೆ ಮಾಡ್ಲೇಬೇಕು, ಸರ್ಕಾರದ ಆದೇಶ ಪಾಲನೆ.
ಅಲ್ಲ, ಆದೇಶ ಪಾಲನೆ ಮಾಡಲಿ, ಬಟ್ ಆದೇಶಕ್ಕೆ ಈಗ ಲೆಟರ್ ಅರ್ಜಿ ಕೊಡೋರು ಇವರೇ ತಾನೆ. ನಮ್ದು ಹಿಂಗೆ ಸ್ಥಿತಿಗತಿ ಐತಿ, ಎಲ್ಲದೂ ಐತಿ, ನಮ್ಗೆ ಈ ಥರ ಬೇಕು, ಈ ಥರ ಬಂದಿದ್ದಾರೆ, ನಮ್ಮ ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ ಇವರು, ಇವ್ರಿಗೆ ನಾವು ಮಾಡ್ಕೊಡ್ಬೇಕು ಅಂತ ಇವ್ರು ಅವ್ರಿಗೆ ಬರೀಬೇಕು. ಆಮೇಲೆ ನಾವು ಇಂಥ ಹತ್ರ ಆಗಿಲ್ಲ ಅಂದ್ರೆ ನಾವು ಓಡಾಡಿ ಮಾಡ್ಕೊಂತ ಹೋಗ್ಬೇಕಾರೆ.
ಅಂದ್ರೆ ನೀವು ಕೊಡುವ ಅರ್ಜಿಯನ್ನ ಅವರು ತಗೊಂಡಿಲ್ವಾ ಅಂತ?
ತಗೊಂಡಿದ್ದಾರೆ, ಬಟ್ ರೆಸ್ಪಾನ್ಸ್ ಕೊಟ್ಟಲ್ಲ ಇದುವರೆಗೂ.
ಮತ್ತೊಂದ್ಸರಿ ಕೊಡ್ರಿ ನೀವು ಈಗ ಏನು.
ಅದೇ ಇವತ್ತು ಈಗ ಕೊಡ್ತೇವೆ, ಈಗ ಶಾಸಕರ ಸಮ್ಮುಖದಾಗ ಕೊಡ್ತೇವೆ ಈಗ.
Okay, thank you.
ಐದು ಜನ ನಿಂತ್ಕೊಳ ಜಾಬ್ ಒಬ್ಬನೇ ನಿಂತ್ಕೊಂತೀವಿ ನೋಡಪ್ಪ ನೀವು. ಸಾಕಾಗ್ಬಿಟ್ಟತ್ ನಮಗೊಂತಾರೆ.
ಪೊಲೀಸ್ನವರು ಇದ್ರು ಎಲ್ಲ ಇಲಾಖೆ ಇದ್ದು ತಗೊಂಡ್ರು ಸಾಕ್ಷಿ ಯಾವುದೇ ಆಗ್ಬಿಟ್ಟು ಮಾಹಿತಿ
ನಾ ಫೋಟೋ ಹಾಕ್ತೀನಿ ಸುಮ್ಮನೆ, ತಲೆ ಕೆಡಿಸ್ಕೊ. ನಾನಿದೀನಲ್ಲ, ಓಸ್ ಹಾಕ್ತೀನಿ.
ಏನ್ ಮಾಡಿದ್ರಿ ಜಯಂತಿ ಸರ್?
ಏ ಅವ್ನ್ ಶಿವ
ಕರೆಸಿದ್ನ.
ಬೇಗ ಹೆಣ್ಮಕ್ಳು ಸಾಕ್ಷಿ.
ಬಂದು ಹಸುರು ಬಂದು ಹೆಂಗ್ ಬೇಕ್ ಹಂಗ್ ಮಾತಾಡಿ.
ಯಾರು?
ಹೌದು, ಹಣ ಕೆಡ್ಸಕ್.